ನಮಸ್ತೆ ಎಲ್ರಿಗೂ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ನನಗೆ ಬಟ್ಟೆ ಮುಂಚೆ ತುಂಬಾ ಬಟ್ಟೆ ಬರೋದು ಫ್ರೆಂಡ್ಸ್. ಸೊ ಇವಾಗ ಮನೆ ಚೇಂಜ್ ಮಾಡಿದ್ಮೇಲೆ ನನಗೆ ಬಟ್ಟೆ ಕಡಿಮೆ ಆಯಿತು. ಯಾಕೆ ಅಂದರೆ ಮನೆ ಖಾಲಿ ಮಾಡೋರು ಕರೆಕ್ಟಾಗಿ ನೋಡ್ಕೋಬೇಕು. ಯಾಕೆಂದರೆ ಬಾಡಿಗೆ ಮನೇಲಿ ಇರ್ತೀವಿ, ಇನ್ನೊಂದು ಮನೆಗೆ ಹೋಗೋವಾಗ ಆ ಮನೆ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಹೋಗೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆಂದರೆ ನಾನು ಕೂಡ ತುಂಬ ಅದು ಯೋಚನೆ ಮಾಡಬೇಕಾಗಿತ್ತು. ಬಟ್ ಆ ಟೈಮಲ್ಲಿ ನಾವು ಯೋಚನೆ ಮಾಡ್ದಿರ ಬಂದ್ಬಿಟ್ವಿ. ಆಮೇಲೆ ಆಮೇಲೆ ಗೊತ್ತಾಗಿದ್ದು ನನಗೂ, ಓ ಇದೆಲ್ಲ ನೋಡ್ಕೋಬೇಕಾಗಿತ್ತು ಅಂತ. ಹದಿನಾಲ್ಕು ವರ್ಷ ಒಂದೇ ಕಡೆ ಇದ್ದಿದ್ದರಿಂದ ನನಗೆ ಇದು ಮೈಂಡಿಗೆ ಬರಲೇ ಇಲ್ಲ. ಸೊ ಅದಕ್ಕೆ ಇವಾಗ ಯಾರ್ಯಾರೆಲ್ಲ ಮನೆ ಚೇಂಜ್ ಮಾಡ್ತೀರಾ ಬಾಡಿಗೆ ಮನೇಲಿರೋರು, ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿಟ್ಕೊಳ್ಳಿ. ಅದೇನೆಂದರೆ ಮೇಯ್ನು ಅಪಾರ್ಟ್ಮೆಂಟ್ಗಳಿರೋ ಕಡೆ ನಾವು ಮನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಜೊತೆಗೆ ನಾವು ಮನೆ ಮಾಡೋವಾಗ ಸುತ್ತಮುತ್ತ ಯಾರಾದರೂ ಟೈಲರ್ಸ್ ಇದ್ದಾರಾ ಅಂತ ಸ್ವಲ್ಪ ವಿಚಾರಿಸ್ಕೊಳ್ಳಿ. ಯಾಕೆಂದರೆ ನಾವು ಮನೇಲಿ ಬಟ್ಟೆ ಹೊಲಿತಾ ಇದ್ದೀವಿ ಅಂದರೆ ಬಟ್ಟೆಗಳು ಬರೋದು ಕಡಿಮೆ, ಅಂಗಡೀಲಿರೋರ್ಗೆ ಹೋಗುವಷ್ಟು ನಮ್ಗೆ ಬಟ್ಟೆ ಬರೋದಿಲ್ಲ, ಕಡಿಮೆನೇ ಇರುತ್ತೆ. ಅಂಥದ್ರಲ್ಲೂ ನಾವು ಟೈಲರ್ಸ್ಗಳಿರೋ ಕಡೆ ಹೋಗಿ ಮನೆ ಮಾಡಿಕೊಂಡ್ರೆ ಇನ್ನೂ ಕಡಿಮೆ ಆಗಿಬಿಡುತ್ತೆ ಬಟ್ಟೆಗಳು. ಯಾಕಂದರೆ ಇವಾಗ ಅವರು ತುಂಬ ವರ್ಷದಿಂದ ಅಲ್ಲೇ ಹೊಲಿತಾ ಇರ್ತಾರೆ, ಸುತ್ತಮುತ್ತ ಇರೋ ಬಟ್ಟೆಗಳೆಲ್ಲ ಅವ್ರಿಗೆ ಹೋಗ್ತಾ ಇರುತ್ತೆ. ನಾವು ಹೊಸ್ದಾಗಿ ಹೋಗಿರೋದ್ರಿಂದ ಅಯ್ಯೋ ಇವರು ಹೊಸ ಹೊಸ್ದಾಗಿ ಬಂದಿರೋದ್ರಿಂದ ಇವರೇನು ಹೊಲಿತಾರ ಚೆನ್ನಾಗಿ ಇಲ್ವಾ ಏನು ಅಂತ ಎಲ್ಲ ನೋಡಿಕೊಂಡು ಕೊಡೋದಿಲ್ಲ ಯಾರೂ ಅಷ್ಟಾಗಿ. ಯಾಕೆಂದರೆ ಅಲ್ಲಿರೋರ್ಗೇ ಅಲ್ಲಿ ಸೆಟ್ಟಾಗಿರೋದ್ರಿಂದ ಹೊಸಬ್ರಿಗೆ ಯಾರೂ ಕೊಡೋದಕ್ಕೆ ಇಷ್ಟಪಡೋದಿಲ್ಲ ಹೊಸ್ದಾಗಿ ಬಾಡಿಗೆ ಹೋದವ್ರಿಗೆ. ಆಮೇಲೆ ಇನ್ನೊಂದೇನಾಗುತ್ತೆ ಅಂದರೆ, ನಮ್ಮ ಮನೆ ಹತ್ರ ಬಂದು ಯಾರೇ ಬರಲಿ, ಕಾರಲ್ಲಿ ಬರಲಿ ಅಥವಾ ಬೈಕಲ್ಲೇ ಬಂದ್ರೂ ನಮ್ಮ ಮನೆ ಹತ್ರ ಅವ್ರ ವೆಹಿಕಲ್ನ ನಿಲ್ಲಿಸ್ಬಿಟ್ಟು ಬಂದು ನಮ್ಮ ಹತ್ರ ಬಟ್ಟೆ ಕೊಟ್ಟು ಹೋಗೋದಕ್ಕೆ ಅವ್ರಿಗೆ ಜಾಗ ಇರಬೇಕು, ಗಾಡಿಗಳನ್ನ ನಿಲ್ಲಿಸೋದಕ್ಕೆ. ಇದು ತುಂಬ ಮೇಯ್ನು ಇದಾಗುತ್ತೆ ನಾವು ಮನೆ ಚೇಂಜ್ ಮಾಡಿದಾಗ. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಹದಿನಾಲ್ಕು ವರ್ಷ ಒಂದೇ ಮನೇಲಿ ಇದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ತುಂಬ ಚೆನ್ನಾಗಿತ್ತು ರೋಡು ಎಲ್ಲ. ರೋಡ್ ಪಕ್ಕನೇ ಮನೆ ಇದ್ದಿದ್ದರಿಂದ ಯಾರೇ ಬಂದ್ರೂ ಎಷ್ಟೊತ್ತಲ್ಲೇ ಬಂದ್ರೂ ರಾತ್ರಿ ಅಥವಾ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋಕೆ ಮುಂಚೆ ಬಂದು ಕೊಟ್ಟೋಗೋರು, ಅಥವಾ ರಾತ್ರಿ ಅವ್ರು ಡ್ಯೂಟಿ ಮುಗಿಸ್ಕೊಂಬಂದಮೇಲೆ ಬಂದು ಕೊಟ್ಟೋಗೋರು. ಕಾರ್ ಬರಲಿ ಬೈಕ್ ಬರಲಿ ಡೈರೆಕ್ಟ್ ಸೀದಾ ಮನೆ ರೋಡ್ ಪಕ್ಕದಲ್ಲೇ ಇದ್ದಿದ್ದರಿಂದ ಸೀದಾ ಬಂದು ಮನೆಗೆ ಕೊಟ್ಬಿಟ್ಟು ಹೋಗೋರು, ಈಸ್ಕೊಂಡು ಹೋಗೋರು. ಆದರೆ ನಾವು ಒಳಗಡೆ ಬಂದ್ವಲ್ಲ, ಹೆಂಗಿದೆ ನಮ್ಗೆ ಇವಾಗ ಅಂದರೆ, ಮೇಯ್ನ್ ರೋಡಿಂದ ಸ್ವಲ್ಪ ಒಳಗಡೆ ಬರಬೇಕು. ಆದರೆ ನಮ್ಮ ಮನೆ ಕಡೆ ರೋಡಿಲ್ಲ, ರೋಡಿಲ್ಲ, ಮೇಯ್ನ್ ರೋಡಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ನಡ್ಕೊಂಬರಬೇಕು. ಅಂದರೆ ಟೂ ವೀಲರ್ ಬರುತ್ತೆ, ಟೂ ವೀಲರಲ್ಲಿ ಬರೋದು ಬರೋರು ಬರ್ಬೋದು. ಆದರೆ ಕಾರಲ್ಲೆಲ್ಲ ಬರೋರಾಗಲಿ ಅಥವಾ ಬೇರೆಯವ್ರಿಗೆ ತುಂಬ ಪ್ರಾಬ್ಲಮ್ ಆಗೋಯಿತು. ನಾವು ಆ ಟೈಮಲ್ಲಿ ಅದೆಲ್ಲ ನಾವು ಯೋಚನೆ ಮಾಡಲೇ ಇಲ್ಲ. ಯಾಕೆಂದರೆ ನಾವೆಂದು ಮನೆ ಚೇಂಜ್ ಮಾಡಿ ಎಲ್ಲೂ ಹೋಗದೆ ಇರೋದ್ರಿಂದ ಫಸ್ಟ್ ಟೈಮ್ ನಾವು ಬೇರೆ ಕಡೆ ಎಲ್ಲ ಮನೆ ಚೇಂಜ್ ಮಾಡ್ಕೊಂಡು ಹೋದಾಗ ಇದೆಲ್ಲ ನನಗೆ ಗೊತ್ತಾಗಲಿಲ್ಲ. ಏಕೆಂದರೆ ಕೊರೋನಾ ಟೈಮಲ್ಲಿ ನಮಗೆ ಮನೆ ಸಿಗೋದೂ ಕಷ್ಟ ಆಗಿತ್ತು, ಯಾರೂ ಬಾಡಿಗೆಗಳು ಕೊಡ್ತಾ ಇರಲಿಲ್ಲ ಕೊರೋನಾಗೆ ಭಯ ಬಿದ್ದುಕೊಂಡು. ಸೊ ನಾವೂ ಇದೆಲ್ಲ ರೋಡು ಏನೂ ನೋಡಲಿಲ್ಲ, ಯಾವುದೋ ಮನೆ ಸಿಕ್ತಲ್ವಾ ಅಂದ್ಕೊಂಡು ಬಂದಿದ್ದು. ಅಂದರೆ ಬಂದಾಗ ಸ್ಟಾರ್ಟಿಂಗ್ ನನಗೆ ಇದು ಯಾವುದೂ ಐಡಿಯಾ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ದಿನ ಎಲ್ಲಿದ್ದರೂ ಬರ್ತಾರೆ ಟೈಲರ್ಸು, ಏಕೆಂದರೆ ಅಷ್ಟು ವರ್ಷದಿಂದ ನನಗೆ ಕೊಡ್ತಾ ಇದ್ದಾರಲ್ವ, ಎಲ್ಲಿದ್ದರೂ ಬರ್ತಾರೆ ಅನ್ನೋದಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಬಟ್ ಹೋಗ್ತಾ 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 ಏನಾಗೋಯಿತು ಅಂದರೆ ಬರೋರೇ ಕಡಿಮೆ ಆಗೋದರು. ಆಮೇಲೆ ನನಗೆ ಏನು ಈ ಥರ ಕಡಿಮೆ ಆಯ್ತಲ್ಲ ಅಂತಂದು ಹೇಳ್ಬಿಟ್ಟು ನನ್ನ ಹತ್ರ ಏನು ಕೊಡ್ತಾಯಿದ್ರಲ್ಲ ಕಸ್ಟಮರ್ಸು ಅವ್ರನ್ನ ಕೇಳಿದೆ, ಯಾಕೆ ಏನು ಯಾಕೆ ಈ ಥರ ಬರ್ತಾಯಿಲ್ಲ ಅಂತೆಲ್ಲ ವಿಚಾರಿಸ್ದಾಗ ಫೋನ್ ಮಾಡಿದೆ. ಫೋನಲ್ಲೆಲ್ಲ ವಿಚಾರಿಸ್ದಾಗ ಅವ್ರು ಹೇಳಿದ್ದು, ಇಲ್ಲ ನಮ್ಗಲ್ಲಿ ಬರೋದಕ್ಕಾಗಲ್ಲ, ಗಾಡಿ ನಿಲ್ಸೋಕೆ ಜಾಗ ಇಲ್ಲ, ಕಾರಲ್ಲಿ ಬಂದರೆ ಜಾಗ ಇಲ್ಲ, ಹಂಗಾಗಿ ನಮಗೆ ಅಲ್ಲಿ ಬರೋಕ್ಕಾಗಲ್ಲ ಅಂತ. ಆಮೇಲೆ ಎಷ್ಟೋ ನಾವೀಗ ಮನೆಗೆ ಬಂದು ಒಂದು ವರ್ಷ ಒಂದೂವರೆ ವರ್ಷದ ತನಕ ಅಷ್ಟೇ ನಂಗೆ ಬಟ್ಟೆ ಬಂದಿದ್ದು. ಅದಾದಮೇಲೆ ಫುಲ್ ಕಡಿಮೆ, ಅಂದರೆ ನಡ್ಕೊಂಡು ಬರೋರೇನೋ ಬಂದು ಕೊಟ್ಟೋಗ್ಬಿಡ್ತಾರೆ, ಆದರೆ ಗಾಡಿಗಳಲ್ಲಿ ಏನು ಬಂದು ಕೊಡ್ತಾಯಿದ್ರಲ್ವ ಅವ್ರು ಬರ್ತಾಯಿಲ್ಲ. ಆದರೆ ಇದಕ್ಕೆ ಮುಂಚೆ ಇದ್ದಿದ್ದ ಮನೇಲಿ ಏನಾಗೋದು ಅಂದರೆ, ಏನೇ ಪೆಟಿಕೋಟು ಸ್ಟಿಚಿಂಗ್ ಆಗಿರಲಿ, ಸ್ಲೀವು ಅಟ್ಯಾಚ್ಗಳಾಗಿರಲಿ, ಎಲ್ಲದಕ್ಕೂ ಸ್ವಲ್ಪ ನನಗೆ ತುಂಬ ಅನುಕೂಲ ಇತ್ತು. ನನಗೆ ಮನೇಲೇ ನನಗೇನು ಗಾರ್ಮೆಂಟ್ಸಲ್ಲಿ ಸಂಬಳ ಸಿಗ್ತಾಯಿತ್ತು, ಅದು ನನಗೆ ಮನೇಲೇ ಸಿಗ್ತಾಯಿತ್ತು. ಸೊ ಹಂಗಾಗಿ ನನಗೆ ಮೇಂಟೈನ್ ಆಗೋಗೋದು. ಬಟ್ ಇಲ್ಲಿ ಇದು ನನಗೆ ಗೊತ್ತಾಗಿಲ್ಲ. ಆಮೇಲೆ ಅಪಾರ್ಟ್ಮೆಂಟ್ಗಳಿರೋ ಕಡೆ ಎಲ್ಲ ನಮ್ಗೆ ಬಟ್ಟೆ ಸ್ವಲ್ಪ ಜಾಸ್ತಿನೇ ಬರ್ತಾ ಇರುತ್ತೆ. ಆದರೆ ಇವಾಗ ನಾವು ಒಳಗಡೆ ಸ್ವಲ್ಪ ಮೇಯ್ನ್ ರೋಡಿಂದ ಒಳಗಡೆ ಬಂದ್ಬಿಟ್ಟು, ಯಾವಾಗ ನಮಗೆಲ್ಲೂ ಬಾಡಿಗೆ ಮನೆ ಸಿಕ್ಕಿರಲಿಲ್ಲ, ಕೊರೋನಾ ಟೈಮು, ಯಾವುದೋ ಸಿಕ್ಕಿದ್ರೆ ಸಾಕು ಅನ್ನೋದಷ್ಟೇ ಮೈಂಡಲ್ಲಿ ಇಟ್ಕೊಂಡು ಬಂದಿದ್ದರಿಂದ ನನಗೆ ಫುಲ್ಲು ನನ್ನ ತುಂಬಾ ಬಟ್ಟೆಗಳು ಬರದೇ ಇರೋ ಥರನೇ ಆಗೋಯಿತು ನನಗೆ. ಆ ಮನೇಲಿ ನನಗೇನು ಸಿಗ್ತಾಯಿತ್ತು ಅದರ ಅರ್ಧ ಸಂಬಳನೂ ಸಿಗದೇ ಇರೋ ಥರ ಆಗೋಯಿತು. ಅದ್ರಲ್ಲಿ ಮೇಯ್ನ್ ಪ್ರಾಬ್ಲಮ್ಮು ಕೆಲವರೆಲ್ಲ ಹೇಳೋದು ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ, ರೋಡ್ ಇಲ್ಲ ಬರೋದಕ್ಕೆ.
ಇದೆಲ್ಲನೂ ಕಸ್ಟಮರ್ಗಳು ಯೋಚನೆ ಮಾಡ್ತಾರೆ. ಅದನ್ನೆಲ್ಲ ತಲೇಲಿ ಇಟ್ಕೊಂಡೇ ನಾವು ಮನೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಮೊದಲೇ ಮನೇಲಿ ಹೊಲಿತಾರೆ, ಅಂಗಡಿಗಳಿಲ್ಲ, ಇವ್ರೇನು ಚೆನ್ನಾಗಿ ಹೊಲಿತಾರಾ ಇಲ್ವಾ ಅನ್ನೋದೊಂದು ಡೌಟಲ್ಲೇ ಇರ್ತಾರೆ ಜನ. ಅಂಥದ್ರಲ್ಲೂ ನಾವು ಹೋಗಿ ಎಲ್ಲ ಒಂದು ಮೂಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಎಲ್ಲಿಂದ ಬರ್ತಾರೆ ಹೇಳ್ರಿ? ಸೊ ಅದಕ್ಕೆ ಫ್ರೆಂಡ್ಸ್, ನಾನು ಮಾಡೋ ಅಂದರೆ ಇವಾಗ ನಾವು ಇರೋ ಮನೆ ಚೇಂಜ್ ಮಾಡೋಕ್ಕೂ ಆಗಲ್ಲ ನಮಗೆ. ಯಾಕೆಂದರೆ ನನ್ನ ಮಗಂದು ಎಜುಕೇಷನ್ನು ಸ್ವಲ್ಪ ಬೇರೆ ಎಲ್ಲ ಅನುಕೂಲ ನೋಡ್ಕೊಬೇಕಾಗುತ್ತೆ. ಹಂಗಾಗಿನೇ ನಾನು ಸರಿ ನೋಡೋಣ ಇನ್ನು ಸ್ವಲ್ಪ ದಿನ ಅಂತ ಇದ್ದೀನಿ ಫ್ರೆಂಡ್ಸ್ ಇವಾಗ. ಬಟ್ ನನ್ನ ಹಳೆ ಕಸ್ಟಮರ್ಸ್ ಏನಿದ್ರು ಅದೇ ನಡ್ಕೊಂಡು ಬಂದು ಎಲ್ಲ ಕೊಡ್ತಾಯಿದ್ರಲ್ವ ಹತ್ರದಲ್ಲಿರೋರೆಲ್ಲ, ಅವರೆಲ್ಲ ಬರ್ತಾಯಿದ್ದಾರೆ. ಸೀರೆ ಕುಚ್ಚುಗಳು ಅದು ಬರ್ತಾಯಿದೆ. ಆದರೆ ಮುಂಚೆ ಥರ ಅಷ್ಟೇನು ನನಗೆ ಬಟ್ಟೆಗಳು ಬರ್ತಾಯಿಲ್ಲ. ಅದಕ್ಕೆ ಫ್ರೆಂಡ್ಸ್, ಆವಾಗೇನೋ ನಾವು ಯೋಚನೆ ಮಾಡ್ದಿರ ಈ ತಪ್ಪು ಮಾಡಿದೆ, ನೀವು ಆ ಥರ ತಪ್ಪು ಮಾಡ್ಕೋಬೇಡಿ. ನೀವು ಮನೆ ಮಾಡ್ತಾಯಿದ್ದೀರ ಅಂದರೆ ಮೇಯ್ನು ನಿಮ್ಮ ಮನೆ ಹತ್ರ ಬಂದು ಗಾಡಿ ನಿಲ್ಲಿಸಿ ಅವ್ರು ಬಟ್ಟೆ ಕೊಡೋ ಥರ ಅನುಕೂಲ ಇರೋ ಕಡೆ ನೋಡಿಕೊಂಡು ಮನೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಾಂದರೆ ತುಂಬ ತೊಂದರೆ ಆಗುತ್ತೆ. ಜೊತೆಗೆ ಅಕ್ಕಪಕ್ಕದಲ್ಲಿ ವಿಚಾರಿಸ್ಬಿಟ್ಟೇ ನೀವು ಹೋಗಿ ಮನೆ ಮಾಡಿ. ಅಲ್ಲೇನಾದ್ರು ಟೈಲರ್ಸ್ ಇದ್ದಾರಾ, ಇಲ್ಲಿ ಮನೆ ಮಾಡೋದ್ರಿಂದ ನನಗೆ ಅನುಕೂಲ ಇದೆಯಾ, ಒಂದೆರಡು ದಿನ ಲೇಟಾದರೂ ಪರವಾಗಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಮಾಡಿಕೊಂಡು ಹೋಗಿ ಸಿಗಾಕೋಬೇಡಿ. ಯಾಕೆಂದರೆ ನಾವು ಆವಾಗವಾಗ ಮನೆಯೂ ಚೇಂಜ್ ಮಾಡೋಕ್ಕಾಗಲ್ಲ, ಸಾಮಾನುಗಳು ಶಿಫ್ಟ್ ಮಾಡೋಕ್ಕಾಗಲ್ಲ, ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೇ ಸ್ವಲ್ಪ ವಿಚಾರಿಸ್ಕೊಳ್ಳಿ ಅಕ್ಕಪಕ್ಕ. ವಿಚಾರಿಸ್ಕೊಂಡು ಅಲ್ಲಿ ಯಾರಾದರೂ ಟೈಲರ್ಸ್ ಇದ್ದಾರಾ ಏನು ಅಂತೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್ ಫಸ್ಟು. ನೀವು ಎಷ್ಟೇ ಚೆನ್ನಾಗಿ ಹೊಲಿತೀರ ಅಂದ್ರೂ ಸುತ್ತಮುತ್ತ ಟೈಲರ್ಗಳಿದ್ದರೆ ಬಟ್ಟೆ ಬರೋಲ್ಲ ಹೊಸಬ್ರಿಗೆ. ಓಕೆ, ನೀವು ಹಂಗೆ ಹಂಗಿದ್ದೂ ನಾವು ಆ ಮನೆಗೆ ಹೋಗಿದ್ದೀವಿ ಅಂತ ಅನ್ನೋದಾದರೆ ಅಕ್ಕಪಕ್ಕ ಏನು ತೊಗೋತಾ ಇರ್ತಾರಲ್ವ ಒಂದು ಬ್ಲೌಸ್ಗೆ ಇಷ್ಟು ಅಂತ, ಅವ್ರಿಗಿಂತ ನೀವೊಂದು ಹತ್ತು ಇಪ್ಪತ್ತು ಕಡಿಮೆನೇ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ಆ ಮನೇಲಿ ಇರೋವಾಗ ನಮ್ಗೆ ವರ್ಕೌಟ್ ಆಗ್ತಾಯಿಲ್ಲ ಅಂತ ಗೊತ್ತಾದ ಮೇಲೆ ಒಂದು ಹತ್ತು ಇಪ್ಪತ್ತು ತೊಗೊಂಡ್ರೆ ಪರವಾಗಿಲ್ಲ ಫ್ರೆಂಡ್ಸ್, ಏನೋ ಸ್ವಲ್ಪ ಬಟ್ಟೆ ಆದರೂ ಬರುತ್ತೆ. ಇಲ್ಲ ನಾನು ಈ ಮನೇಲಿರೋವಾಗ ಎಷ್ಟು ತೊಗೋತಿದ್ನೋ ನಾನು ಅಲ್ಲೂ ಅಷ್ಟೇ ತೊಗೊತೀನಿ, ಅಷ್ಟೇ ರೇಟಿಗೆ ನಾನು ಮಾಡ್ತೀನಿ ಅಂತ ಹೋದರೆ ಖಂಡಿತ ಬಟ್ಟೆ ಬರೋಲ್ಲ. ಅಕ್ಕಪಕ್ಕ ನಾವು ಹೋಗೋಕೆ ಮುಂಚೆನೇ ಟೈಲರ್ಸ್ಗಳು ಇದ್ದಿದ್ದರಿಂದ ನಾವು ಹೋದ್ಮೇಲೆ ಅವ್ರಿಗಿಂತ ಒಂದು ಐದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆನೇ ತೊಗೋಬೇಕಾಗುತ್ತೆ ನಾವು. ಜೊತೆಗೆ ಹೋಗಿದ ತಕ್ಷಣವೇ ನೀವು ಒಂದು ಬೋರ್ಡು, ಚಿಕ್ಕದಾಗಿ ಒಂದು ಬೋರ್ಡಾದರೂ ಮಾಡಿ ಗೊತ್ತಾಗೋ ಥರ, ಒಂದು ನಾಲ್ಕು ಜನಕ್ಕೆ ಗೊತ್ತಾಗೋ ಥರ, ಹೌದಪ್ಪ ಇಲ್ಲಿ ಇನ್ನೊಬ್ರು ಯಾರೋ ಟೈಲರ್ ಇದ್ದಾರೆ ಅಂತ ಗೊತ್ತಾಗೋ ಥರ ಒಂದು ಚಿಕ್ಕದಾಗಿ ಬೋರ್ಡ್ ಮಾಡಿಕೊಂಡು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದೇ ಫ್ರೆಂಡ್ಸ್ ಅದು. ಯಾಕಂದರೆ ಸುತ್ತಮುತ್ತ ಏನಾದರೂ ಪಿ ಜಿಗಳು ಆ ಥರ ಲೇಡೀಸ್ ಪಿ ಜಿಗಳು ಯಾರಾದರೂ ಇದ್ದರೆ ಆ ಬೋರ್ಡ್ ನೋಡಿದ್ರೆ ಆ ಪಿ ಜಿಯಲ್ಲಿರೋ ಲೇಡೀಸ್ಗಳಿಗೆ ಗೊತ್ತಾಗುತ್ತೆ. ಲೇಡೀಸ್ ಅಷ್ಟೇ ಅಲ್ಲ, ಜೆಂಟ್ಸ್ ಪಿ ಜಿ ಇದ್ರೂ ಅವ್ರಿಗೇನೋ ಒಂದು ಪ್ಯಾಂಟ್ ಸ್ಟಿಚಿಂಗ್ ಬೇಕಾಗಿರುತ್ತೆ ಅಥವಾ ಶರ್ಟಲ್ಲೇನೋ ಸ್ಟಿಚಿಂಗ್ ಹಾಕಬೇಕಾಗಿರುತ್ತೆ. ಆ ಥರ ಬರೋರಿಗೆ ಆ ಬೋರ್ಡ್ ಹಾಕೋರದ್ದು ಹಾಕೋದ್ರಿಂದ ತುಂಬ ಎಲ್ಪ್ ಆಗುತ್ತೆ. ಓ, ಇಲ್ಲಿ ಟೈಲರ್ ಇದ್ದಾರೆ, ಇವ್ರ ಹತ್ರ ನಾವು ಹೋಗಿ ಹೊಲ್ಸ್ಕೊಂಬರ್ಬೋದು ಅಂದ್ಬಿಟ್ಟು ಆದ್ರೂ ಬರ್ತಾರೆ ಅವರು. ಸೊ ತುಂಬ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸು ಬಾಡಿಗೆ ಮನೆಗಳ್ನ ಚೇಂಜ್ ಮಾಡಿದಾಗ. ನೋಡ್ಕೊಳ್ಳಿ ಇದೆಲ್ಲ ಸ್ವಲ್ಪ, ಇಲ್ಲಾಂದರೆ ನಾವು ತುಂಬ ಲಾಸ್ ಮಾಡ್ಕೊಬೇಕಾಗುತ್ತೆ, ಮನೇಲೇ ಕೂತ್ಕೋಬೇಕಾಗುತ್ತೆ, ಕೆಲಸ ಇರಲ್ಲ, ಕೊರಗಬೇಕು, ಏನಪ್ಪ ಹಿಂಗಾಗೋಯ್ತಲ್ಲ ಅಂತಂದು ಹೇಳ್ಬಿಟ್ಟು ಅದೇ ಒಂದು ಯೋಚನೆ ಸ್ಟಾರ್ಟ್ ಆಗಿಬಿಡುತ್ತೆ. ಏಕೆಂದರೆ ಅಷ್ಟು ವರ್ಷ ನಾವು ಹೊಲ್ಕೊಂಬಂದಿರೋದ್ರಿಂದ ಸಡನ್ನಾಗಿ ಕೆಲಸ ಇಲ್ಲ ಅಂದರೆ ಅದು ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದು ಯಾರ ಮೇಲೋ ಡಿಪೆಂಡ್ ಆಗಿಬಿಡ್ತೀವ ಏನು ಅನ್ನೋ ಥರ ಬಂದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಯಾರೂ ತಪ್ಪು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮನೆ ಚೇಂಜ್ ಮಾಡೋಕ್ಕೂ ಮುಂಚೆ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ. Thank you friends.